आगे आगे आगे। मी आता सांगतो की ऐका तुम्हाला माहित नसलं तर काय झालं मी सांगतो की आता इकडेला महाराष्ट्र आहे हो सगळं मराठी आहे सगळं समजून येतात ಏನ್ ಹೇಳಾರಪ್ಪ ಅಂದ್ರ ಸುಮಾರತ್ರಿ ನಾ ಹೆಣ್ಣ ನಾಯಿ ಸುಮಾರು ದಿನ ಹೇಳ್ತಾರವ್ರು ನೀವೊಂದ್ ಮಾತಾ ಒಂದ್ ಎರಡ್ ನಾಯಿ ಸಾಕಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿಗಾರ ಮನೆಯಾಗ ಒಂದ್ ಹೆಣ್ಣ ಒಂದ್ ಗಂಡ ಒಂದ್ ಹೆಣ್ಣ ಗಂಡ ಎರಡ್ ನಾಯಿ ಸಾಕಿದ್ರು ದಿನನಿತ್ಯ ಅಡಿವಿಗೆ ತಗೊಂಡು ಹೋಗ್ತಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ ಏ ನಿರ್ಮಲ ದೇವರ ಪಾಲಯ ಲೇತಿ लेचमो ते कुता ಗಾಂಗ ತಿರಗತಿಯಾಗ ಮನಸ್ಸು ಸಾಕ್ಷಿ ನಂದ ಕೊಡತೇ ಸ್ವರ ಕೋಲಾಗ ನಿನ್ನ ದೇವರ ವರ್ ಯಾಂಗೋಳಿ ಈರ ಕುಡಿಯೋ ತೆಂಗಿನ ಪಾಟ್ಯಾಗ ಇವರಿಗೆ ಸಾವ ಆಗಿಲ್ಲ ತಪ್ಪಾ ಹೌನೋ கிருஷ்ಣ ಪರಮಾತ್ಮನ ಒಂದು ದೇವರ ಇದ್ದಲ ಅವನು ದೇವರೇ ದೇವರಿಗೆ ಸಾವಾಗಿಲ್ಲ ಅಂತ ಹೇಳ್ರಿ ಗಂಡ ಹಾಡವರು ಕೃಷ್ಣ ಪರಮಾತ್ಮನು ಒಂದು ದೇವರ ನಿನ್ನ ಕೃಷ್ಣ ಪರಮಾತ್ಮ ಬರೇ ಒಂದ ಬ್ಯಾಟಿ ಆಡುವಂತ ಬ್ಯಾಡನ ಕೈಯಾಗ ಸಿಕ್ಕ ಸತ್ತಾನ ಮಹಾಭಾರತ ಲೇಖಿ ಐತಿದು ದ್ವಾಪಾರ ಯುಗ ದ್ವಾಪಾರ ಕಾಲಕ್ಕೆ ಅಂತ್ಯಕಾಲಕ್ಕ ದ್ವಾಪಾರ ಯುಗದ ಅಂತ್ಯಕಾಲ ಬಂದಿತ್ತು ಕೃಷ್ಣ ಪರಮಾತ್ಮ ಉದ್ದ ಕಾಲ ಮಾಡಿ ಒಂದು ಗಿಡದ ಬುಡಕ ಕೂತಿದ್ದ ಬ್ಯಾಟಿ ಆಡ್ಬೇಕಂತ ಹೇಳಿ ನಮ ಮಂತ ಒಬ್ಬ ನರ್ಮಾನ ಹಾಲಿ ಬ್ಯಾಟಿ ಆಡ್ಬೇಕಂತ ಹೇಳಿ ಬಂದಿದ್ದ ಬ್ಯಾಟಿ ಆಡ್ಲಾಕ ಬಂದಾಗ ಕೃಷ್ಣ ಪರಮಾತ್ಮ ಅವನ ಪಕ್ಕವನ ಕಣ್ಣಿಗೆ ಕಂಡು ಕಂಡಿತು ಬರೀ ಸರ್ಕತ್ತೇಳಿ ಬರೀ ಸೌಂಡ್ ಬಂದದಕ್ಕಾಗಿ ಯಾವ್ದೋ ಪ್ರಾಣಿ ಕೊತ್ತೈತಿ ಗಿಡದ ಬಡ್ಡ್ಯಾಗ ಬ್ಯಾಟಿನ ಐತೆ ತಿಳದ ಬ್ಯಾಟ್ ಐತೆ ತಿಳ್ಕೊಂಡ ಗಿಡದ ಮರಿಗಿ ನಿತ್ತ ಗಿಡದ ಮರಿಗೆ ನಿತ್ತ ಗಿಡದ ಮರಿಗಿ ನಿತ್ತ ಬಾಣ ಹೊಡೆದ ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು ಕೃಷ್ಣ ಪರಮಾತ್ಮನ ಅಂಗಾಲದಾಗ ನಟ್ಟಾಗ ಜಾಗಾದ್ಮೇ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ ದೇವರಿಗೆ ಸಾವಿಲ್ಲ ಅಂತ ನೀವ್ ಹೇಳ್ತೀರಿ ದೇವರಿಗೆ ಸಾವಿಲ್ಲ ಅಂತ ಬರೀ ಒಂದು ಮಾನವನ ಕೈಯಾಗಿ ಆಕ ಬಡಿಸಿಕೊಂಡ ಸತ್ತ ತಾ ಮಾಡಿರುವಂತ ಕರ್ಮ ತಾ ಮಾಡಿರುವಂತ ಕರ್ಮ ಉಂಡ ಹೋಗಬೇಕಾಗೈತಿ ಐತಿ ಅವನಿ ಕ್ರತಾ ತ್ರಪಾರ್ ಕಲಿಯುಗ ಬೇಕಾದಂಗಿ ಖುಲ್ ಮಾಡಿ ಹೋಗೋದ್ ಬಿಡುದಿಲ್ಲ ಬಾಕಿ ಮಣ್ಮುಕ್ ಹಾಮ್ರಿ ಆರು ತಿಂಗಳ ಅದ ಬಾಯ್ಲಿನ ತಿನ್ನು ಅದ ಬಾಯ್ಲಿನ ಹೇಳುದು ಮತ್ ಮತ್ತ್ ಆರ್ ತಿಂಗಳು ಈ ಕಡೆ ಚಲೋ ಹಂಗ ಮಾಡಬೇಡ್ರಿ ವಾಗಪ್ಪ ಜಾ ದೊಡ್ಡ ಅದ ನನಗ ದೊಡ್ಡ ಹುದ್ದ ಕೂಡಲಕ ಹೋಗಬೇಡವಾ ದೊಡ್ಡ ಹುದ್ದ ಕೂಡಲಕ ಹೋಗಬೇಡ ಅದರ ಪಕ್ಕ ಪೇಚ ತಿಳಿದಿಲ್ಲ ನಿಮಗೆ ಇಲ್ಲ ಇಲ್ಲ ದೊಡ್ಡ ಹುದ್ದಾ ಕೊಡಬೇಕು ಕೊಡಬೇಕಾಯಿತಿ ಗೊತ್ತು ಹೆಂಗೈತಿ ಗೊತ್ತೇನ ಗಿಡ ಗಿಡಾ ಹತ್ತುಸ್ತೀ ಹತ್ತುಸ್ತೀ ಹವಾ ಹಾಕಿ ಹಾ ಹತ್ತಾ ಪಕ್ಕ ಯಾತತನ ಯಾತತನ ಮ್ಯಾಲೆ ಹಾ ತೆಲಗೋಮಿ ಅಂದ್ರೆ ಮ್ಯಾಲೆ ಹೆಳ್ಳೋ ಹೆಳು ताकत ಆಗಬಹುದು ಅದು ಗಂಡ ಹಾಡೋರಿಗೆ ಹಾ ಹೋಗಿ ಎತ್ತಂಗಿಲ್ಲ ಅತ್ತಾಂಗಿಲ ಮ್ಯಾಲೆ ನಿಮ್ಮನ ಅದೇ ರೀತಿಯಾಗಿ ಹನುಮಂತ ಕಕ್ಕ ರೋಷ ಈ ಲಿಂಗಿಲ್ಲದ ಆಡಮುಟ್ಟ ಹೆಂಗ ಸರಿಗೆ ಕರ್ಕೊಂಡು ಹೋದ್ರ ಗವಿಗಿ ಒಲೆ ಅಂದ್ರ ಬಿದ್ದಿತ್ತ ಕಾಲಿಗೆ ಒಳ ತಿತ್ತ ಕೂಗಿ ಕೂಗಿ ಐಕಿ ಬಸಣ ಆಗಿದೆ ಅಂದ್ರೆ ಲಿಂಗ ಐತಿಗೆ ಬರೇ ಒಂದು ಐತ್ಯತ್ ಇವ್ರು ಹೇಳ್ತಾರೆ ಹಾಂ ಒಂದು ಲಿಂಗ ಐತ ಅಂತ ಅವರು ನೀವ ನೀವ ಇನ್ನೊಬ್ಬ ನಿಮ್ಮ ಅದಾನ ಐಕಿಗೆ ಎರಡು ಲಿಂಗ ಅದಾವ ಅಂತ ಹೇಳಿ ಪೂಜೆ ಮಾಡ್ಯಾನ ಅವ ಅವ ಶರಣ ಸಾಂಗೈ ಎಂಬು ಶರಣ ಬಸವಣ್ಣಪ್ಪ ನನಗೆ ಒಂದ ಐತ್ಯನು ಇಕಿಗೆ ಯಾವುದು ಕೊಟ್ಟಾನ ನೋಡತ್ತ ಬಸವಣ್ಣಪ್ಪ ಎಲ್ಲರಿಗೂ ಊಟಕ್ಕೆ ಹಾಕಿ ಒಂದ್ ರೂಪಾಯಿ ಕೊಡ್ತಿದ್ದ ಒಂದು ನಾಣ್ಯ ಸಾಂಗೈ ಅಂದ ಇದು ಒಂದು ನಾಣ್ಯ ಕುಡ್ತಿನ ಏನು ಮಾಡ್ಲಿ ಮಾಡ್ಲಿ ಅಂದಾಗ ಅಹಾ ಇವು ಸಾಂಗಾಯಂದ ಸಂಘಾಯ್ ಒಳಗೊಂದು ಬೇರೆ ಹೊಕ್ಕಿತ್ತರಿ ಅದು ಹಿಂದೆ ಬಂದ್ ನೋಡ ದಾಂಡ ಇಲ್ಲದ ಪಾಠ ಪಕ್ಕ ಆಕಡೆ ಇಲ್ಲ ಪಕ್ಕ ಈ ಕಡೆ ಇಲ್ಲ ಇದನ್ನ ತಗೊಂಡು ಏನು ಮಾಡ್ಲಿ ನನಗೊಂದು ಆಸೆ ಆಗೈತಿ ಅಂದವ

ಕಟ್ಟಿ ಬಿಟ್ಟಿದ್ದ ಆ ಹೋದ ಮೈ ಮೇಲೆ ಒಂದು ಬಟ್ಟೆ ದಿಗಂಬರಿಯಾಗಿ ಮನಕೊಂಡಿದ್ದಳು ಹೆಣ್ಣ ಮಗಳ ಹೋಗಿ ನೋಡ್ತಾನ ಮನಿಯೊಳಗ ಮಂಚದ ಮೇಲ ನೋಡ್ತಾನ ನನ್ನ ಕೈಯಾಗ್ರೆ ಎಂತ ಮೊಳ ಬಸವಾಣಿ ಇರ್ಬೇಕು ಯಪ್ಪ ಅಂದವ ನನಗ್ರೆ ಒಂದ ಲಿಂಗ ಕೊಟ್ಟಾನ ಕೊಟ್ಟಾನೆ ಎರಡು ಲಿಂಗ ಇಟ್ಟಾನ ನಾವ್ ಒಂದ ಲಿಂಗದ ಈಕೆ ಎರಡ್ ಲಿಂಗದ್ರ ಈಕೆ ಹೆಚ್ಚನ ಕುಚುಗಳ ತೋಳದ ಪೂಜೆ ಮಾಡ್ತಿದ್ಯೋ ಹುಚ್ಚು ಸಂಗಯ್ಯ ನೀ ಹೇಳದ ಮತ್ತವ್ರ ಹೇಳ ಏನ ಎರಡು ತಾಯಿ ಎರಡು ಎದಿ ಮೇಗಿನ ಕುಚಗಳ ತೊಳೆದ ಪೂಜೆ ಮಾಡ್ಲಾಕತ್ತ ಅದ್ರೊಳಗ ಲಿಂಗ ಮತ್ತೆ ಪ್ರತ್ಯಕ್ಷ ಆದ ಸಾಕ್ಷಾತ್ ನಿನ್ನ ಪರಮಾತ್ಮ ಮತ್ತ್ ಇದ್ರೊಳಗೆ ಏನ ಎರಡು ಇದ್ದವ್ರು ನಾವು ಏನ ಒಂದು ನಿಮಗ್ ಮಾತ್ರ ಒಂದು ಲಿಂಗೈತ್ ನೋಡಿ ಗ್ಯಾರಂಟಿ ಗೊಳ್ಳಂಗ ಗೊತ್ತಂಗ ಲಿಂಗಿದ್ ಒಂದ ನಿನ್ನ ಲಿಂಗ ಇದು ಬೈಲಾ ವ್ಯವಹಾರ ಸೋಮಪಾ ಯಾಕ ಯಾಕ ಹಾ ನಾವು ಯಾವಾಗ ಆಯ್ತೇನೋ ಸುಮ್ಮ ಕುಂಡ್ರಂಲೆ ಇದೆನ್ ಬಿಡೋನಂಗಾಗಿದ್ರಿ ಹಾ ಯಾತಾ ಭಕ್ತಿ ತತ ದೇವ ಹಾ ಅದು ಎಷ್ಟೋ ನಿಮ್ಮ ದೇವರ ಅಲ್ಲಿ ಫರ್ಕ್ ಆಗ್ಯಾವ ಯವರ ಆಗ್ಯಾ ಆಗ್ಯಾ ಹಟ್ ದೇವರ ದೇವ್ರ ತಂದ್ರ ದೇವ ಸಾಲಿಕೆ ಜಿವಿ ನಂದ ಅದು ಲಕ್ಷ್ಮಿ ತುರವಾದ ಜಿಮಯಿ ಉಳದ ತಿಗಸದ ಹೌದು ಅದರ ನೊರಪ್ಪನ ಪಾಲ್ ಐತಿ ಎಲ್ಲಾ ಕಡೆ ಅವಾಬೇಕು ಮತ್ತೆ ನಿನ್ನ ಗಾಳಿ ಬೀಸೋರು ನಾವು ಹಾ ಹಾ ಇರ್ಲಿ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಬೇಕಾಗಿತ್ತುಬಾರ್ದ ಉಲ್ಲ ರಿಯಾಕ್ಷನ್ ಆಗ್ತತಿಪ ಅದಕ್ಕೆ ಶಾನಿಯಾ ಬಾಳ ಅದಾರೀ ಏನದ ಪರಮಾತ್ಮ ಬಹಳ ದೊಡ್ಡವ ನಾನ್ ನಿಮಗ್ ಒಂದಾಗ ಕೇಳೇನಿ ಬಾಗಪ್ಪಜ ಏನತ್ತ ಪರಮಾತ್ಮನ ಲಿಂಗ ಕಳಿಸಿ ಬಿದತಿ ಹೊಳಿ ಯಾವಾಗ ಜೋಡ್ಸ್ಕೊಂಡ್ ಕೇಳೇನ್ರಿ ಅದಿಲ್ಲ ಅವ್ರ ವಿಷಯ ಬಿಡುಗಡೆ ಆಗಿಲ್ಲ ಬಿತ್ತಂದ್ರ ಭೂಮಿ ತಳಂಗಿಲ್ಲ ಬಿತ್ತಂದ್ರ ಭೂಮಿ ತಾಳಂಗಿಲ್ಲ ಬಿತ್ತಂದ್ರ ಭೂಮಿ ತಾಳಂಗಿಲ್ಲ ಭೂಮಿ ತಾಳನೆ ಮತ್ತೆ ಜಲಾರಿ ಏನ ಇರಲಿಕ್ಕೆ ಹೆಗಲ್ ಮೇಲೆ ಇಟ್ಕೊಂಡು ತಿರುಗತ್ತಿದ್ರಿ ಅದಕ್ಕೆ ಜಲಾರಿ ನೋತಾರ ಯವನಿ ನೋತಾರ ಜಲಾರಿ ನೋತಾರ ಯವನಿ ತಾರ ಕೆಳಗೆ ಜಲಾರಿ ಐತಿ ಅದು ಪಕ್ಕಾ ಯವನಿ ಆಕಾರ ಐತಿ ಅದರೊಳಗನ ಲಿಂಗ ಐತಿ ಅದರಾಗ ಅದು ತಿರಿಗೆ ಮತ್ತೆ ಪರಮಾತ್ಮ ಎಂದ ಹಚ್ಚಿಕೊಂಡನೋ ಅಂತ ಕೇಳಿದ್ದೆ ಹಾದಾ ಸದ್ದ ಯವನಿ ಆಕಾರ ಜಲಾರಿ ಒಳಗ ಲಿಂಗ ಕೂತೈತಿ ಅದನ್ನ ತಗದು ಹೊಳಿ ಯಾವಾಗ ಹಚ್ಚಿಕೊಂಡನ ಅಂತ ಕೇಳೆ ನಿಮ್ಮ ಗಂಡಾಡವರಿಗೆ ಕೇಳಲಿಲ್ಲ ಯಾಕ ಏ ನೀವು ಮಾರ್ತ ರೀ ಯಾವಾಗ ಯಾವ ಹೆಣ್ಮಕ್ಳನ್ನ ಕೇಳ್ತಿದ್ದಿಲ್ಲ ಕಿರಿಗೆ ಈಗ ಭಾಳ ಕೇಳ್ಲಾಚೇನೆ ಹಾಕ್ಯಾನ ಪಕ್ಕ ಅಂಜಿಕೆ ಐತ್ರಿ ಒಳಗೆ ಅವು ಉಳ್ಕಿದ ಇವು ಎಷ್ಟು ಕೇಳ್ತಾನೆ ಅವ್ರು ಎಟ್ ಕೇಳ್ತಾರೆ ಕೇಳ್ಕೊತ ಬರ್ತಿದ್ದ ಅವ್ರು ಕೇಳೋರು ಗುರುವಾಂತಿ ಒಳಗಂಟು ಬಿದ್ದಿದಿಲ್ಲ ಅವ್ನ್ಗೆ ಕಿಟ್ ಕೆಟ್ಟ ಐತಿ ಖರೆ ಕೀಳಿಗತ್ಲೆ ಐತಿ ಖರೆ ಕೆಟ್ಟ ಕೇಳ್ತೈತ್ಲೆ ಇದಕ್ಕ ಇದಕ್ಕೆ ಒಂದು ಹೊಳಿ ಕೇಳ್ಬೇಕತ್ತಾನ ಅವ ನಮ್ಮ ಪಾಪು ಕಕ್ಕ ಏನು ನಿಮ್ಮ ಜಲಮ ಅವ್ಗೆ ಸುಮ್ ಸುಂಡಲಾಗ ಬರಂಗಿಲ್ಲ ಯಾಕ ಒಳಗೆ ಮುಕ್ಳ್ಯ ಮೂಲ ಅದೈತಿ ಹಂಗೆ ಎಂತ ತಿರ್ಲಿ ಆಡಬೇಕು ದರ ಸ್ವಾರಸ ಮಾರ್ಗದ ಹಲ್ಲು ನಮ್ಮ ನಮ್ಮೂ ನಿಮ್ಮ ಹಲ್ಲು ಅಂತ ಹೇಳ್ತಾರ ಅವ್ರು ಬುದ್ದಿ ನಿಮ್ಮ ಹಲ್ಲು ಮುರಿದಿವ್ ಎಲ್ರಿ ಆಯ್ತು ಒಂದು ಮಾತಂದಿ ಬಾಗಪ್ಪಜ ಹಲ್ಲ ನಮ್ಮ ಮುರಿದಿಲ್ಲ ನಿಮ್ಮ ಹಲ್ಲು ಮುರಿದಾರ ನೋಡ ಗಣಸರು ಗಣಸರು ಕೂಡಿ ಯಾವಾಗ ನನಗೆ ನೀ ಏನ್ ಕೇಳಿದಿ ಪುರಾಣ ಲಾಖಲೆನ ಕೊಡ್ಲಾಕತ್ತೀನಿಂಗ ಅಲ್ಲ ನಮ್ಮ ಮುರಿದಿಲ್ಲ ಅಲ್ಲ ನಿಮ್ಮ ನಿಮ್ಮ ಒಬ್ಬ ಮುರಿದ ಜಾಂಬ ಋಷಿಯ ಜಾಂಬೂ ಋಷಿ ಮಕ್ಕಳಿದ್ರು ಹಾಲುಮನಿ ಹೆಪ್ಪ ಮುನಿ ರಕ್ತಮುನಿ ಬಿಗುಮುನಿ ಇವ್ರನ್ನ ತಗೊಂಡ್ ಬರ್ಲಾಕ್ ಹೋಗಿದ್ದ ಬಸವಣ್ಣಪ್ಪ ಬಸವಣ್ಣಪ್ಪ ನಟ್ಟ ನಡವಾರಕ್ಕೆ ಹೋಗಿ ನಿತ್ತ ಆದಿಶಕ್ತಿ ಅವತಾರ ನಿತ್ತ ಹಿಂದೆ ಹೇಳತಿತ್ತು ಇದನ್ ಎದರಾಗ ಬರ್ದಿಟ್ಟಾರ ಆದಿ ಆದಿಶಕ್ತಿ ಇದ್ದ ವಾದ ವಿವಾದ ನಡೆಸಿದಿ ಮುಟ್ಟ ನಿನ್ನ ತಕ್ಕ ಹಾಡಂಗ ನೋಡಿ ನೀ ಘಟ್ಟ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟಿವ ಮೆಟ್ಟ ತಿಂದಿರಿಯೋ ಏಟ ಹಿಂಗ ನಾ ಅಂದಿಲ್ಲ ಕವಿಗಳು ಇದು ಸಾವಳಿಗೆ ಮೊಮ್ಮದ ಸಾಬ್ರು ಹಂಗ ಹೋಗಿ ನಿತ್ತ ಅವಾಗ ಮುಂದೆ ನಿಂತು ಹಿಂದೆ ತಾಯಿನ ನೋಡ್ಲಾಕ್ ಏ ಮಗನ ನಾಯಕ್ ನನ್ನ ಮಕ್ಕಳ ಕೊಡ್ಲಿ ಹೋದ ಜಾಂಬೂ ಋಷಿ ಅವಾಗ ಹೆಂಗ ಮಾಡ್ಲಿ ತಾಯಿ ಇವರೇ ಕೊಡುವಲ್ಲ ಆದಿಶಕ್ತಿ ಹೇಳ್ತಾಳ ಮಾಡಿ ತಾಯಿ ಯಾವಾಗ ಜಾಂಬು ಋಷಿ ಮುಷ್ಕಿ ಮಾಡಿ ಒಂದ್ ಪಕ್ಕ ತಗುದಿದ್ ನೋಡು ಬಸವಣ್ಣ ಪಂಡಿ ಮೇಲೆ ಹಾದು ಮ್ಯಾಗಿನ ಒಂದ್ ಸಟ್ ಕಿತ್ಕೊಂಡ ಹೋಗ್ಯಾವ್ರಿ ಸದ್ದ ಈಗ ಎತ್ತುಗಳಿಗೆ ಒಂದ್ ಸೈಡ್ ಹೊಲದ ಒಂದ್ ಸೈಡ್ ಹೊಲ್ ಇಲ್ಲ ಯಾರು ಹಲ್ಲು ಯಾರು ತಗದಾರು ಇವರು ಇವರು

ನಿನ್ನ ವಾರಿಗೆ ನನಗೂ ನನ್ನ ಮಗ ಅದ ಮಾತಾಡಬಾರದು ನೀ ಪಾಠ ಅಲ್ಲ ಗೋಟು ಕುಣಿಸಿ ಹೋಗುತ್ತೆ ಗೋಟು ಕುಣಿಸಿ ನಿನ್ನಂತ ಪಿಲಿ ಇಲ್ಲೇ ನಮ್ಮ ನಮ್ಮ ಶರೀರದೊಳಗೆ ಶರೀರ ಸೀರೆ ಹುಟ್ಟ್ಯಾರೀ ನೀವು ನಾಲ್ಕು ಮಂದಿ ಬಿಟ್ರೆ ಬಣ್ಣ ಬಿಟ್ಟಿ ಅಂತ ಬಿದ್ದರಿ ಹೊರಗದು ಇಲ್ಲಲ್ಲ ಇಲ್ಲ ಮತ್ತೆ ಇನ್ನೊಂದು ಮಾತೇನ್ರಿ ಸೈರ್ಯದ ನಾಯಿ ಈ ನಾಯಿ ಬದಲ ನನಗೂ ತಿಳಿ ಕೆಟ್ಟದ ಇವ್ರ ಬದಲಾ ಸೈರ್ಯದ ನಾಯಿ दांगत ನಾನು ನಾಯಿ वळग ನಾಯಿಗೆ बाळ फरक होय पा मला माहिती नाही मी आता सांगतो की ऐका सांग, तुम्हाला माहित नसलं तर काय झालं मी सांगतो की आता सांग, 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 इकडेला महाराष्ट्र आहे हो सगळं मराठी आहे सगळं समजून येतात ಏನ್ ಹೇಳಾರಪ್ಪ ಅಂದ್ರ ಸುಮಾರತ್ರಿ ನಾ ಹೆಣ್ಣ ನಾಯಿ ಸುಮಾರು ದಿನ ಹೇಳ್ತಾರು ನೀವೊಂದ್ ಮಾತಾ ಒಂದ್ ಎರಡ್ ನಾಯಿ ಸಾಕಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿಗಾರ ಮನೆಯಾಗ ಒಂದ್ ಹೆಣ್ಣ ಒಂದ್ ಗಂಡ ಎರಡ್ ನಾಯಿ ಸಾಕಿದ್ರು ದಿನನಿತ್ಯ ಅಡಿವಿಗೆ ತಗೊಂಡು ಹೋಗ್ತಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿ ಬ್ಯಾಟಿ ಕೆಲಸ ಆಡ್ಬೇಕ ತಗೊಂಡು ಹೋಗ್ತಿದ್ರು ಆತ ಅಡಿವ್ಯಾಗ ಹೋದ್ರ ಎರಡು ನಾಯಿ ಹೆಣ್ಣ ನಾಯಿ ಗಂಡ ನಾಯಿ ತಗೊಂಡು ಹೋದ್ರು ಹೋಗಿ ಅಡವಾಗ ಮುಂದೆ ಹೋಗಿ ಮಲ ಮುಂದ ಮಲಾ ಎಬಿಸಿ ಬಿಟ್ರು ಮಲಾ ಎಬಿಸಿ ಬಿಟ್ಟ ತಕ್ಷಣ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿಬಿಟ್ರು ಹೋಗಿ ಬ್ಯಾಟಿ ಮಾಡಿದ ಹೆಣ್ಣ ನಾಯಿನ ಬ್ಯಾಟಿ ಮಾಡಿತ್ತು ಗಂಡ ನಾಯಿ ಮಾಡ್ಲಿಲ್ರಿ ಇದು ಯಾಕೆ ಮಾಡ್ಲಿಲ್ಲಪ್ಪ ಇದರ ಇದ್ರ ಜೋಡ್ನ ಇದಕ್ಕ ಇದು ಜಾಸ್ತಿ ಓಡ್ರಿ ಇದು ಪುಟ್ಟ ಮೇಲಿತ್ತು ബാറ്റി ഓടി രസ നായി ഇത് വാച്ച് ആകർന്ന സ്വാരസ്യ മാര്ഗമ

Qué era.